ಅವರು ಇವತ್ತ ಕಂಪ್ನಿ ಪೂಜೆಗೆ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಖರ್ಚು.
ಅಪ್ಪ ಹೋಗ್ತವ್ರೆ, ನಾನು ರೆಡಿ ಇದ್ದೀನಿ. ಅಲ್ಲಿ ನೋಡಿ ಅಮ್ಮ, ಬಾಯ್. ಹೋಗೋಣ ನಡಿ. ನೋಡಿ ಗೈಸ್, ಅಪ್ಪ ಅಮ್ಮ ಶ್ರದ್ಧಾ ಮತ್ತು
ಹಲೋ ಫ್ರೆಂಡ್ಸ್, ಅಮ್ಮ ನಾಳೆ ನೈವೇದ್ಯ ಹಾಕಕ್ಕೆ ಚಕ್ಲಿ ಕೋಡ್ಬಳೆ ಮಾಡೋಕ್ಕೆ ಹಿಟ್ಟು ಕಲಿಸ್ಕೊತಿದ್ದಾರೆ. ಇಲ್ಲಿ ಎಣ್ಣೆ ಕಾಯ್ತೈತೆ.
ಇದು ಕೋಡ್ಬಳೆ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಬಟ್ಲು, ದೊಡ್ಡ ಬಟ್ಲು. ಈ ಬಟ್ಲಲ್ಲಿ 1.5 ಅಕ್ಕಿ ಹಿಟ್ಟು ತೊಗೊಂಡೆ. ಒಂದು ಮುಕ್ಕಾಲು ಅಂದರೆ ಇಷ್ಟು, ಒಂದು ಹಾಫು ಬಟ್ಲು ಕಡಲೆ ಹಿಟ್ಟು ಮತ್ತು ಒಂದು 2-3 ಸ್ಪೂನ್ ದೊಡ್ಡ ಸ್ಪೂನಲ್ಲಿ ಮೈದಾ ಹಸಿಟ್ಟು ತೊಗೊಂಡೆ. ಇದಕ್ಕೆ ಮತ್ತು ಉಪ್ಪು, ಖಾರ, ಅರಿಶಿಣ, ಓಂಕಾಳು, ಜೀರಿಗೆ, ಎಳ್ಳು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕಲಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊತಾ ಇದ್ದೀನಿ. ಇದು ಎಣ್ಣೆ ಇದಕ್ಕೆ ಹಾಕ್ಕೊಂಡ್ರೆ ಗರಿ ಗರಿ ಬರುತ್ತೆ ಅಂತ.
ಗರಿ ಗರಿ ಅಂದ್ರೆ ಕ್ರಿಸ್ಪಿ.
ಕ್ರಿಸ್ಪಿ.
ಈಗ ಕಲಿಸ್ಬೇಕು. ಸ್ಪೂನಲ್ಲಿ ಕಲ್ಸ್.
ಸ್ಪೂನಲ್ಲಿ ಕಲಿಸ್ಬೇಕು. ಎಣ್ಣೆ ಬಿಸಿ ಇರುತ್ತೆ, ಅದಕ್ಕೆ ತಾಗುತ್ತೆ. ಅದರಿಂದ ಈ ಥರ ಮಿಕ್ಸ್ ಮಾಡ್ಕೊಂಡು ಈ ಥರ ಉಂಡೆ ಕಟ್ಟಬೇಕು. ಈ ಥರ ಉಂಡೆ ಕಟ್ಟಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಕೋಡ್ಬಳೆ. ಇವಾಗ ನೀರು ಹಾಕ್ಕೊಂಡು ಕಲಿಸ್ಕೋಣ. ಗಟ್ಟಿ, ಎಷ್ಟು ಗಟ್ಟಿ ಇತ್ತು ಅಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು.
ಇದು ರೆಸಿಪಿ ನಮ್ಮ ಸಿಸ್ಟರ್ ಹೇಳಿದ್ದಾರೆ, ಕೋಡ್ಬಳೆ ರೆಸಿಪಿ. ಹಾಗೆ ನಾನು ಟ್ರೈ ಮಾಡ್ತಾಯಿದ್ದೀನಿ ಹೇಗೆ ಮಾಡಬೇಕಂತ.
ಇದಕ್ಕಿಂತ ಮುಂಚೆ ಎರಡು ಮೂರು ಕಪಿ ಮಾಡಿದ್ದಿಲ್ಲ.
ಕೋಡ್ಬಳೆ, ಕೋಡ್ಬಳೆ.
ಒಂದ್ಸತಿ ಅವ್ವ ಹೇಳ್ಕೊಟ್ಟು, ಒಂದ್ಸತಿ ಅಂಬಿಕಕ್ಕ.
ನನ್ನ ಮಗಳಿಗೆ ಕೋಡ್ಬಳೆ ಅಂದರೆ ತುಂಬ ಇಷ್ಟ. ಅದಕ್ಕೆ ಕೋಡ್ಬಳೆ ಮಾಡಿದ್ರೆ ಹಾಂ ಮಮ್ಮಿ ಅಂತ ಬಂದಿದ್ದಾಳೆ. ಕರ್ಜಿಕಾಯಿ.
ಸ್ವಲ್ಪ.
ಸರಿ, ಕೇಳ್ಬಾರ್ದು ನೀ ಇನ್ನೊಮ್ಮೆ ಯಾವತ್ತೂ ಕೇಳ್ಬಾರ್ದು. ನೋಡ್ರಿ ಫ್ರೆಂಡ್ಸ್, ಇವಾಗ ಈ ಥರ ಗಟ್ಟಿಯಾಗಿ ಕಲಿಸ್ಕೋಬೇಕು. ಕಲಿಸ್ಬಿಟ್ಟು ಮಾಡ್ತಾನೆ ಇರ್ಬೋದು. ರೌಂಡ್ ರೌಂಡ್ ಆಗಲಿ, ಇಲ್ಲಾಂದರೆ ಕೋಡ್ಬಳೆ ಶೇಪ್ ಆದರೂ ಕೋಡ್ಬಳೆ ಮಾಡ್ಕೋಬೇಕು. ಈ ಥರ ಚಿಕ್ಕದಿಷ್ಟು ಹಿಟ್ಟು ಇಟ್ಕೋಬೇಕು. ಈ ಥರನೂ ಮಾಡ್ಕೋಬೋದು, ಹಿಂಗೂ ಮಾಡ್ಕೋಬೋದು. ಚಿಕ್ಕ ಚಿಕ್ಕ ಹಿಟ್ಟು ಹಿಡ್ಕೋಬೇಕು, ಒಂದು ಜಾಸ್ತಿ ಹಿಡ್ಕೋಬಾರ್ದು ಹಸಿಟ್ಟು.
ನೋಡಿ ಫ್ರೆಂಡ್ಸ್,
ಈ ಥರ ರೌಂಡು ಮಾಡ್ಕೋಬೇಕು.
ಇಷ್ಟು ಸಾಕು.
ಅಷ್ಟು ಬೇಡಮ್ಮ.
ಒಂದು ಮಾಡ್ಲಕ್ ಒಂದು ಅಂತ.
ಒಂದಿಷ್ಟು ಈ ಥರ ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿದ್ರೆ.
ಹ್ಞೂ, ತುಳಿತೀನಿ ಹೋಗಿ.
ಹ್ಞೂ, ಈ ಥರ ಈ ಶೇಪಲ್ಲಿ ಇಷ್ಟಿಷ್ಟೇ ಮಾಡಿಕೊಂಡು ಈ ಥರ ಮಾಡ್ಕೋಬೇಕು. ಇಲ್ಲ ಅಷ್ಟು ದೊಡ್ಡದು ಬೇಡ, ಚಿಕ್ಕ ಚಿಕ್ಕದು ಮಾಡ್ಕೋತೀವಿ ಅಂದರೆ ಈ ಥರ ಒಂದು ಬರಳಿ ಸುತ್ಕೊಂಡು ಈ ಥರನೂ ಮಾಡ್ಕೋಬೋದು. ನೋಡಿ, ಅಂಗಡಿಯಲ್ಲಿ ಸಿಗುತ್ತಲ್ಲ ಆ ಥರ ಕೋಡ್ಬಳೆ ಈ ಥರ ಮಾಡ್ಕೋಬೋದು. ಆ ಥರ ಮಾಡ್ಕೋಬೇಕಂದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಇಟ್ಕೋಬೇಕು ಹಸಿಟ್ಟು. ನೋಡಿ, ಈ ಥರ.
ನೋಡಿ ಫ್ರೆಂಡ್ಸ್, ಅಮ್ಮ ಈಗ ಎಷ್ಟು ಮಾಡಿ ಇಕ್ಕಿದ್ದಾರೆ, ಇನ್ನು ಎಷ್ಟು ಹಿಟ್ಟೈತೆ. ಇಲ್ಲ, ಅಣ್ಣ ಕೊಬ್ಬರಿ ತುರಿತಾ ಇದ್ದಾನೆ ಕರ್ಜಿಕಾಯಿಗೆ.
ನೋಡ್ರಿ, ಕೋಡ್ಬೇಳೆ ಮಾಡಿ ಎಣ್ಣೆಲಿ ಬಿಟ್ಟಿದ್ದೀವಿ. ಈ ಥರ ಮೆರೂನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು, ಕರಿಬೇಕು.
ನೋಡಿ ಫ್ರೆಂಡ್ಸ್, ಅಲ್ಲಿ ಇನ್ನೂ ಐತಿ.
ಅದು ಟಿಶ್ಯೂ ಪೇಪರ್ ತಗೋ.
ಹಾಂ, ಇದು ಹಿಂಗೆ ಕ್ಲೀನ್.
ಎಂತ? ಸಾಕು.
See, tasty tasty.